ಸೋಲ್ಸಿದಾರಂತ ನಮಗೆಲ್ಲ ಗೊತ್ತಿದ್ದಂಗೆ, ನನಗೆ ಗೊತ್ತಿದ್ದಂಗೆ ಇಡೀ ದೇಶದಲ್ಲಿ ಎಂ ಪಿಗಳಲ್ಲಿ ಯಾರನ್ನ ಕೆಲಸ ಮಾಡಿದಾರೆ ನಂಬರ್ ಒನ್ ಸುರೇಶ್ ಅವರು. ಆ ಜನ ಆ ಕೆಲಸಕ್ಕೆ ಲೆಕ್ಕಕ್ಕಿಟ್ಟಿಲ್ಲ, ಸೋಲ್ಸಿದಾರಂತ ಆ ನೋವು ಬಂದು ಸಾಹೇಬ್ರು ಮಾತಾಡ್ಕೊಂಡು ಹೋಗಿದ್ದೀನಿ ಸರ್.
ಏನು ಸರ್ ಸೋಲ್ಗೆ ಏನಾದರೂ ಕಾರಣ ಏನು ಸರ್? ನಿಖರವಾಗಿ ಏನಾದರೂ ಅತಿಯಾದ ಆತ್ಮವಿಶ್ವಾಸ, ಗ್ಯಾರಂಟಿ?
ಅದೇ ಹೇಳ್ತಲ್ಲ, ನಮ್ಗೆ ನಮಗೆಲ್ಲ ನಮಗೆಲ್ಲ ಆಶ್ಚರ್ಯ. ನಮಗೆಲ್ಲ ಸುರೇಶ್ ಅಂತ ಅವರು ಸೋಲ್ತಾರಂದ್ರೆ ನಮಗೆಲ್ಲ ಆಶ್ಚರ್ಯ.
ಟಿವಿ ಲೋಗೋ ಡೌನ್ ಮಾಡಲ.
ನಾನು ಹೇಳಿಲ್ಲ ಅದಕ್ಕಿಂತ ಮುಂಚೆ, ಇಡೀ ದೇಶದಲ್ಲಿ ಯಾರನ್ನ ಎಂ ಪಿ ಕೆಲಸ ಮಾಡ್ತಾ ಇದ್ದಿದ್ದು ಅಂದರೆ ಸುರೇಶ್ ಸಾಹೇಬರು. ನನ್ನ ಅನಿಸಿಕೆ ಬೇರೆಯವರು ಸಂಡೇ ಆದರೂ ರಜಾ ತೊಗೊತಾ ಇದ್ರು, ಆ ಸಂಡೇನೂ ರಜಾ ತೊಗೊತಾ ಇಲ್ಲ. ಒಂದು ಆಫೀಸರ್ಗಳು ಹೆಂಗೆ ಕೆಲಸ ಮಾಡೋರು, ಆ ಕ್ಷೇತ್ರದಲ್ಲಿ ಯಾವ್ದಾನ ಒಂದು ತಾಲೂಕಲ್ಲಿ ಒಂದು ಕ್ಯಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಪ್ರೋಗ್ರಾಮ್ ಕಾರ್ಯಕ್ರಮ ಹಾಕ್ಕೊಂಡು ಪ್ರತಿದಿನ ಅಲ್ಲೇ ಇರೋರು. ಅಂಥವ್ರನ್ನ ಜನ ಸೋಲ್ಸಿದಾರಂತ ಎಲ್ಲ ಒಂದು ಕಡೆ ನೋಡ್ತಾ ಇದ್ದೀವಿ.
ಸರ್, ಒಂದು ಕಡೆ ಬೆಂಗಳೂರು ಗ್ರಾಮಾಂತರ
ಸರ್, ನಿಮ್ಮ ಹಳೆ ಸ್ನೇಹಿತರು ಮತ್ತೆ ಬಿಜೆಪಿ ಸ್ನೇಹಿತರು ಸೇರಿ ಜಿದ್ದಿಗೆ ಬಿದ್ದು ಸೋಲ್ಸದ ಅಂತ.
ಜಿದ್ದಿಕ್ಕಿಲ್ಲ, ಜನ ತೀರ್ಮಾನ ಮಾಡೋರು. ಅವ್ರು ಜಿದ್ದಿಲ್ರಿ, ಜನ ಮತ ಕೊಡೋರು ಯಾರು? ಜನ. ಈಗ ಸೋಲ್ಸಿರೋದು ಯಾರು? B J P J D S ಅಂತ ಹೇಳೋಕ್ಕಾಗಲ್ಲ ನಾವು. ಜನ ನಮಗೆಲ್ಲ ಇಂಥ ಒಳ್ಳೆಯವ್ರನ್ನ ಕೆಲಸ ಮಾಡೋರನ್ನ ಇಲ್ಲಿ ಸೋಲ್ಸಿದಾರೆ ಅಂತ ನಮ್ಗೆ ನೋವು.
ಸರ್ ಒಂದು ಕಡೆ ಬೆಂಗಳೂರು ಗ್ರಾಮಾಂತರ ಕಳ್ಕೊಂಡ್ರು ಒಂಬತ್ತು ಸ್ಥಾನ ಗಳಿಸಿದೆ ಕಾಂಗ್ರೆಸ್.
ಈಗ ನಾವು ಒಂದು ಗೆದ್ದಿದ್ವಿ, ಒಂಬತ್ತು ಗೆದ್ದಿದ್ದೀವಿ, ಅದೆಲ್ಲ ನಮ್ಗೆ ಸಂತೋಷ ಸಂತೋಷ.